ಇದು ಸಾವಿತ್ರಿ ಮತ್ತು ಸತ್ಯವಾನ್ ಅವರ ಅಮರ ಪ್ರೇಮಕಥೆ. ಭಕ್ತಿ, ಪ್ರೀತಿ ಮತ್ತು ಪತಿವ್ರತೆಯ ಶಕ್ತಿಗೆ ಜೀವಂತ ಸಾಕ್ಷಿ. ಅಶ್ವಪತಿ ಮಹಾರಾಜನ ಮಗಳು ಸಾವಿತ್ರಿ, ಅವಳ ಸೌಂದರ್ಯ, ಧೈರ್ಯ, ಜ್ಞಾನ ಎಲ್ಲವೂ ಅವಳನ್ನು ಅಪರೂಪಳನ್ನಾಗಿಸಿತ್ತು. ಒಂದು ದಿನ ಕಾಡಿನಲ್ಲಿ ಅವಳು ಧರ್ಮನಿಷ್ಠನಾದ ಸತ್ಯವಾನ್ರನ್ನು ಭೇಟಿಯಾದಳು. ಅವನ ದಯಾಳು ಹೃದಯ, ಧೈರ್ಯ, ಜ್ಞಾನ ಸಾವಿತ್ರಿಯನ್ನು ಮರುಳುಗೊಳಿಸಿತು. ಆದರೆ ನಾರದ ಋಷಿಯೊಬ್ಬರು ಭಯಾನಕ ಸತ್ಯವನ್ನು ಹೇಳಿದರು. ಸತ್ಯವಾನ್ಗೆ ಇನ್ನೂ ಕೇವಲ ಒಂದು ವರ್ಷದ ಆಯುಷ್ಯ ಮಾತ್ರ ಉಳಿದಿದೆ ಎಂದು. ಆದರೂ ಸಾವಿತ್ರಿ ನಗುತ್ತಾ ಪ್ರತಿಕ್ರಿಯಿಸಿದಳು. ಮಾತು ಕೊಟ್ಟ ಹಾದಿ ಬಿಟ್ಟು ಬೇರೆ ದಾರಿಯಿಲ್ಲ, ಸತ್ಯವಾನ್ ನನ್ನ ಪತಿ, ನನ್ನ ಧರ್ಮ ಎಂದು ದೃಢವಾಗಿ ನಿಂತಳು. ವರ್ಷ ಕಳೆದಿತು, ವಿಧಿಯ ದಿನ ಬಂತು. ಕಾಡಿನಲ್ಲಿ ಮರ ಕಡಿಯುತ್ತಿದ್ದಾಗ ಸತ್ಯವಾನ್ ಅಚಾನಕ ಕುಸಿದು ಬಿದ್ದನು. ಸಾವಿತ್ರಿ ಅವನ ತಲೆಯನ್ನು ಮಡಿಲಲ್ಲಿ ಹಿಡಿದು ಅಳುತ್ತಿದ್ದಾಗ ಆಕಾಶದಿಂದ ಒಂದು ದಿವ್ಯ ರೂಪ ಕಾಣಿಸಿತು. ಅವನು ಯಮಧರ್ಮ. ಯಮನು ಸತ್ಯವಾನ್ನ ಆತ್ಮವನ್ನು ತನ್ನ ಪಾಶದಲ್ಲಿ ಹಿಡಿದು ಹೊರಟನು. ಸಾವಿತ್ರಿ ಧೈರ್ಯದಿಂದ ಅವನ ಹಿಂದೆ ನಡೆಯತೊಡಗಿದಳು. ಯಮನು ಕೋಪದಿಂದ ಹೇಳಿದನು, ಮರಣದ ದಾರಿ ನಿನಗಾಗಿ ಅಲ್ಲ, ಹಿಂದಿರುಗು ಎಂದು. ಆದರೆ ಸಾವಿತ್ರಿ ಶಾಂತವಾಗಿ ಉತ್ತರಿಸಿದಳು. ಪತಿ ಬದುಕಿದ್ದರೂ, ಸತ್ತರೂ, ಅವನ ಜೊತೆಗೆ ಇರುವುದೇ ನನ್ನ ಧರ್ಮ ಎಂದು ಅವಳು ಸ್ಪಷ್ಟಪಡಿಸಿದಳು. ಸಾವಿತ್ರಿಯ ಭಕ್ತಿ, ಧೈರ್ಯ, ಜ್ಞಾನ ಇವೆಲ್ಲವೂ ಯಮಧರ್ಮನನ್ನೇ ಮರುಳುಗೊಳಿಸಿತು. ಅವನು ನಗುತ ಸತ್ಯವಾನ್ಗೆ ದೀರ್ಘ ಆಯುಷ್ಯವನ್ನು ನೀಡಿದನು. ಅಷ್ಟೇ ಅಲ್ಲ, ಇಬ್ಬರ ಜೀವನವೂ ಸಂತೋಷದಿಂದ ಬೆಳಗಿತು. ಈ ಕಥೆ ನಮಗೆ ಕಲಿಸುವ ಪಾಠ ಏನು ಗೊತ್ತಾ? ನಿಜವಾದ ಪ್ರೀತಿ, ಭಕ್ತಿ, ಧೈರ್ಯ ಇದ್ದರೆ ವಿಧಿಯನ್ನೇ ಬದಲಿಸಬಹುದು. ಸಾವಿತ್ರಿ, ಪತಿವ್ರತೆಯ ಶಕ್ತಿಯ ಜೀವಂತ ಉದಾಹರಣೆ.